ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ನಾವು ಪೂಜೆ ಮಾಡುವಂತಹ ಸಮಯದಲ್ಲಿ ತೆಂಗಿನಕಾಯಿನ ಯಾಕೆ ಹೊಡಿತೀವಿ, ಹಾಗೆ ತೆಂಗಿನಕಾಯಿನ ಯಾಕೆ ಬಳಸಬೇಕು, ಅದಕ್ಕಿರುವಂತಹ ಪೌರಾಣಿಕ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತೆಂಗಿನಕಾಯಿ ಇಲ್ಲದೆ ಪೂಜೆ ನಾವು ಮಾಡೋದೇ ಇಲ್ಲ. ಹಾಗೆ ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿದಿನ ಕೂಡ ಅದರದೇ ಆದಂತಹ ವಿಶೇಷತೆ ಮತ್ತು ಮಹತ್ವದ ದಿನಗಳನ್ನು ಹೊಂದಿದೆ. ಪ್ರತಿದಿನ ಕೂಡ ನಾವು ಒಂದೊಂದು ದಿನವನ್ನು ಒಂದೊಂದು ದೇವರಿಗೆ ನಾವು ಸಮರ್ಪಣೆ ಮಾಡಿದ್ದೇವೆ. ಅಂದರೆ ಸೋಮವಾರ ಈಶ್ವರನಿಗಾಗಿರ್ಬೋದು, ಮಂಗಳವಾರ ಅಮ್ಮನವ್ರಿಗಾಗಿರ್ಬೋದು, ಈ ರೀತಿಯಾಗಿ ಪ್ರತಿನಿತ್ಯದ ಒಂದು ದಿನವನ್ನು ಆಯಾ ದೇವರಿಗೆ ನಾವು ಸಮರ್ಪಣೆ ಮಾಡಿದ್ದೀವಿ. ನೋಡಿ ಸ್ನೇಹಿತರೆ, ಹೊಸ ಕೆಲಸದ ಪ್ರಾರಂಭದಲ್ಲಿ, ವಾಹನ ಖರೀದಿ, ಹಬ್ಬ ಹರಿದಿನ, ಮದುವೆ, ಪಾಯ ಪೂಜೆ, ಚಪ್ರದ ಪೂಜೆ, ಹೀಗೆ ಪ್ರತಿಯೊಂದು ಪೂಜೆಗೂ ಕೂಡ ನಾವು ತೆಂಗಿನಕಾಯಿನ ಹೊಡಿತೀವಿ. ತೆಂಗಿನಕಾಯಿ ಇಲ್ಲದೆ ಯಾವುದೇ ಪೂಜೆಯನ್ನು ಕೂಡ ನಾವು ಪರಿಗಣನೆ ಮಾಡೋದೇ ಇಲ್ಲ, ಅದು ಅಪೂರ್ಣ ಅಂತಲೇ ನಾವು ಭಾವಿಸ್ತೀವಿ. ಹಿಂದೂ ಧರ್ಮದಲ್ಲಿ ತೆಂಗಿನಕಾಯಿನ ಸಂಪತ್ತಿನ ಫಲ ಅಂದರೆ ಶ್ರೀಫಲ ಅಂತ ಕೂಡ ನಾವು ನಂಬಿದ್ದೀವಿ. ದೇವರಿಗೆ ತೆಂಗಿನಕಾಯಿಯನ್ನು ಅರ್ಪಿಸೋದ್ರಿಂದ ವ್ಯಕ್ತಿಯ ದುಃಖ ಮತ್ತು ನೋವುಗಳು ಕೊನೆಗೊಳ್ಳುತ್ತದೆ, ಹಾಗೆ ಸಂಪತ್ತು ಪ್ರಾಪ್ತಿಯಾಗುತ್ತದೆ ಎಂದು ಕೂಡ ನಾವು ನಂಬಿದ್ದೀವಿ. ಪ್ರಸಾದವಾಗಿ ಸ್ವೀಕರಿಸುವ ತೆಂಗಿನಕಾಯಿ ಒಳಗಡೆ ಇರುವಂತಹ ಕೊಬ್ಬರಿಯನ್ನು ತಿನ್ನೋದ್ರಿಂದ ದೇಹದ ದೌರ್ಬಲ್ಯ ಕೂಡ ದೂರ ಆಗುತ್ತೆ ಅಂತ ನಂಬಿದ್ದೀವಿ. ಇದಕ್ಕೆ ಹಾಗಾದರೆ ಬನ್ನಿ, ತೆಂಗಿನಕಾಯಿಗೆ ಯಾವ ರೀತಿಯಾದಂತಹ ಒಂದು ಪೌರಾಣಿಕ ಹಿನ್ನೆಲೆ ಇದೆ ಅಂತ ತಿಳ್ಕೊಳ್ಳೋಣ. ಈ ಭಗವಾನ್ ಶ್ರೀ ವಿಷ್ಣುವು ಭೂಮಿ ಮೇಲೆ ಅವತಾರ ಮಾಡಿದಾಗ ಆತ ತನ್ನೊಂದಿಗೆ ಲಕ್ಷ್ಮಿ, ತೆಂಗಿನ ಮರ ಮತ್ತು ಕಾಮಧೇನುವನ್ನು ಭೂಮಿಗೆ ಕರೆತಂದನೆಂದು ನಂಬಲಾಗಿದೆ. ತೆಂಗಿನ ಮರವನ್ನು ಕಲ್ಪವೃಕ್ಷ ಅಂತ ಕೂಡ ಕರಿತೀವಿ. ಇದರಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ವಾಸಿಸಿರುತ್ತಾರೆ. ತೆಂಗಿನಕಾಯಿ ಕೂಡ ಶಿವನಿಗೆ ತುಂಬ ಪ್ರಿಯವಾಗಿರುವಂತಹ ವಸ್ತುವಾಗಿದೆ. ಅದರ ಮೇಲಿರುವ ಮೂರು ಕಣ್ಣುಗಳನ್ನು ಶಿವನ ನೇತ್ರಕ್ಕೆ ಹೋಲಿಸಲಾಗಿದೆ. ಅದಕ್ಕಾಗಿಯೇ ತೆಂಗಿನಕಾಯಿನ ಮಂಗಳಕರ ಅಂತ ಕೂಡ ನಾವು ಹೇಳ್ತೀವಿ. ಆದರೆ ಉತ್ತರ ಭಾರತದಲ್ಲಿ ದೇವಸ್ಥಾನಗಳಲ್ಲಾಗಿರ್ಬೋದು, ಧಾರ್ಮಿಕ ಕಾರ್ಯಗಳಲ್ಲಾಗಿರ್ಬೋದು, ತೆಂಗಿನಕಾಯಿಯ ಬಳಕೆ ಅಷ್ಟಾಗಿ ಇರೋದಿಲ್ಲ. ಅಂದರೆ ಇರುತ್ತೆ, ಆದರೆ ಅವರು ತೆಂಗಿನಕಾಯಿನ ಪೂಜೆಯಲ್ಲಿ ಒಡೆಯೋದಿಲ್ಲ, ಸುಮ್ಮನೆ ಅವರು ದೇವ್ರ ಮುಂದೆ ಇಟ್ಟಿರ್ತಾರೆ ಅಷ್ಟೇ. ನಮ್ಮ ದಕ್ಷಿಣ ಭಾರತದಲ್ಲಿ ಇದರ ಬಳಕೆ ಇಲ್ಲದೆ ಪೂಜೆ ಅಪೂರ್ಣವೇ ಆಗಿರುತ್ತೆ. ಒಮ್ಮೆ ಋಷಿ ವಿಶ್ವಾಮಿತ್ರರು ಇಂದ್ರನ ಮೇಲೆ ಕೋಪಗೊಂಡು ಮತ್ತೊಂದು ಸ್ವರ್ಗವನ್ನು ಸೃಷ್ಟಿ ಮಾಡಿದರು. ಆದರೆ ಎರಡನೇ ಸ್ವರ್ಗದಿಂದ ಅವರು ತುಂಬ ಅತೃಪ್ತರಾಗಿದ್ದರು. ನಂತರ ಇಡೀ ವಿಶ್ವವನ್ನು ಭಿನ್ನವಾಗಿಸಲು ಅವರು ಪ್ರಾರಂಭಿಸಿದರು. ಎರಡನೇ ಪ್ರಪಂಚದ ಸೃಷ್ಟಿಯಲ್ಲಿ ಅವರು ತೆಂಗಿನಕಾಯಿಯನ್ನು ಮಾನವ ರೂಪದಲ್ಲಿ ಸೃಷ್ಟಿಸಿದರು. ಅದಕ್ಕಾಗಿ ತೆಂಗಿನ ಚಿಪ್ಪಿನ ಮೇಲೆ ಎರಡು ಕಣ್ಣು, ಒಂದು ಬಾಯನ್ನು ಕೂಡ ಮಾಡಲಾಗಿದೆ ಎಂದು ನಂಬಲಾಗಿದೆ. ಹಾಗೆಯೇ ಒಂದು ಕಾಲದಲ್ಲಿ ಹಿಂದೂ ಧರ್ಮದಲ್ಲಿ ಮನುಷ್ಯರ ನರಬಲಿ, ಪ್ರಾಣಿಗಳ ಬಲಿ ಕೂಡ ಸಾಮಾನ್ಯ ವಿಷಯವಾಗಿತ್ತು. ಅದಕ್ಕಾಗಿಯೇ ಈ ಸಂಪ್ರದಾಯವನ್ನು ಮುರಿದು ಮಾನವನ ಬದಲಿಗೆ ತೆಂಗಿನಕಾಯಿ ಒಡೆಯುವ ಪದ್ಧತಿ ಪ್ರಾರಂಭವಾಯಿತು ಅಂತ ಕೂಡ ಹೇಳಲಾಗಿದೆ. ಹಾಗೆ ಪೂಜೆಯಲ್ಲಿ ತೆಂಗಿನಕಾಯಿ ಒಡೆಯುವುದು ಎಂದರೆ ಆ ವ್ಯಕ್ತಿ ತನ್ನ ಇಷ್ಟ ದೈವದ ಪಾದಕ್ಕೆ ಶರಣಾಗಿದ್ದಾನೆ ಮತ್ತು ಭಗವಂತನ ಮುಂದೆ ಅವನಿಗೆ ಅಸ್ತಿತ್ವವಿಲ್ಲ ಎಂಬ ಅರ್ಥ ಕೂಡ ಇದೆ ಸ್ನೇಹಿತರೆ.
ಇನ್ನು ತೆಂಗಿನಕಾಯನ್ನು ಅತ್ಯಂತ ಸಾತ್ವಿಕ ಹಣ್ಣು ಅಂತ ಕೂಡ ಹೇಳ್ತೀವಿ. ಇದನ್ನು ದೇವರ ಹಣ್ಣು ಅಂತ ಕೂಡ ನಾವು ಕರಿತೀವಿ. ಈ ಭೂಮಂಡಲದಲ್ಲಿ ಕೋಮಲ ತೆಂಗಿನ ನೀರಿಗಿಂತ ಪರಿಶುದ್ಧವಾದುದು ಇನ್ನೊಂದಿಲ್ಲ. ಪೂಜೆಗೆ ಬಳಸುವ ತೆಂಗಿನಕಾಯಿ ಜುಟ್ಟು ಇರಬೇಕು. ಜುಟ್ಟು ಇಲ್ಲದ ತೆಂಗಿನಕಾಯಿಯನ್ನು ನಾವು ಪೂಜೆಗೆ ಬಳಸೋದೇ ಇಲ್ಲ. ಹಾಗೆ ನೀರಿಲ್ಲದ ತೆಂಗಿನಕಾಯಿಯನ್ನು ಕೂಡ ನಾವು ಪೂಜೆಗೆ ಬಳಸುವಂತಿಲ್ಲ. ಕೆಲವೊಮ್ಮೆ ಪೂಜೆಗೆ ಬಳಸಿದಂತಹ ತೆಂಗಿನಕಾಯಿ ಹಾಳಾಗಿದ್ದರೆ ಪೂಜೆಯ ಸಮಯದಲ್ಲಿ ಅಯ್ಯೋ ಇದು ಅಶುಭದ ಸೂಚಕವೇ ಅಂತ ಕೂಡ ನಾವು ಆತಂಕಗೊಳ್ತೀವಿ. ಹಾಗೇನಿಲ್ಲ ಸ್ನೇಹಿತರೆ, ನಾವು ಅರ್ಪಿಸುವ ವಸ್ತುಗಳಿಗಿಂತ ಭಕ್ತಿಯೇ ಇಲ್ಲಿ ಮುಖ್ಯ ಆಗಿರುತ್ತದೆ. ಇನ್ನು ಪೂಜೆಯಲ್ಲಿ ನಾವು ತೆಂಗಿನಕಾಯಿ ಅರ್ಪಿಸಿದಾಗ ನಾವು ಸಂಪೂರ್ಣವಾಗಿ ದೇವರಿಗೆ ಶರಣಾಗಿದ್ದೀವಿ ಅಂತಲೇ ಅರ್ಥ. ತೆಂಗಿನಕಾಯಿ ಹೊಡೆದಾಗ ಅದರಲ್ಲಿ ಬರುವಂತಹ ನೀರು ಭಗವಂತನ ಪಾದಕ್ಕೆ ಸ್ಪರ್ಶಿಸಿ ತೀರ್ಥವಾಗಿ ಭಕ್ತರಿಗೆ ನೀಡ್ತಾರೆ. ಹಾಗೆ ಮೃದುವಾದ ಕೊಬ್ಬರಿ ದೇವರಿಗೆ ನೈವೇದ್ಯವಾಗಿ ಇಡ್ತಾರೆ. ತೆಂಗಿನಕಾಯಿಯ ಮೇಲ್ಭಾಗದಲ್ಲಿರುವ ಕರಟ ಅಂದರೆ ಗಟ್ಟಿಯಾಗಿರುವಂತಹ ಚಿಪ್ಪು ಮನುಷ್ಯನ ಅಹಂಕಾರವನ್ನು ಸೂಚಿಸುತ್ತದೆ. ಒಳಗಿರುವ ಸಿಹಿ ನೀರು ಸೇವಿಸಬಹುದಾಗಿದ್ದು ಇದು ಸಾತ್ವಿಕತೆ ಮತ್ತು ಮೃದುತ್ವವನ್ನು ಸೂಚಿಸುತ್ತದೆ. ಅಹಂಕಾರವನ್ನು ಸಂಕೇತಿಸುವ ಕರಟವನ್ನು ಹೊಡೆದು ಒಳಗಿರುವ ಸಾತ್ವಿಕತೆಯಿಂದ ದೇವರನ್ನು ಪೂಜಿಸಿದರೆ ಅಂತರಂಗ ಶುದ್ಧಿಗೆ ಸಹಕಾರಿಯಾಗುತ್ತದೆ ಎಂಬ ನಂಬಿಕೆ ಇದೆ ಸ್ನೇಹಿತರಲ್ಲಿ. ತಿಳ್ಕೊಂಡ್ರಲ್ಲ ನಾವು ಯಾಕೆ ದೇವರಿಗೆ ತೆಂಗಿನಕಾಯಿಯನ್ನು ಹೊಡೆಯಬೇಕು ಎಂಬುದನ್ನು ಈ ವಿಡಿಯೋ ಮೂಲಕ ಸ್ವಲ್ಪ ಮಟ್ಟಿಗೆ ನನ್ನ ಮಾತುಗಳೊಂದಿಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.